Sir, Darshan sir ಲೈಫಲ್ಲಿ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗುತ್ತೆ. ಸೊ ಆ ಟೈಮಲ್ಲಿ ನೀವು ಕೂಡ ಹಾಸ್ಪಿಟಲೈಸ್ ಆಗಿರ್ತೀರ.
ನನಗೆ ಕೇಳಿದ್ರು ತುಂಬ ಜನ, ಗುರು ನಿಮ್ಮ ಬಾಸು ಈ ಥರ ಹಿಂಗೆ ಪ್ರಾಬ್ಲಮ್ TV ನೋಡ್ದ ಅಂದರು. ಟಿವಿನ ನಾನು ಎಲ್ಲಿದ್ದೀನಿ ಅಂದರೆ ಹಾಸ್ಪಿಟ್ಲಲ್ಲಿದ್ದೀನಿ ಅಂದೆ. ಹೌದಾ, ಯಾತಕ್ಕೆ ಏನಾಯಿತು ಅಂದ್ರೆ ಎಷ್ಟೋ ಜನಕ್ಕೆ ನಾನು ಹೇಳಿಲ್ಲ ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತಲೇ ನಾನು ಹೇಳಿಲ್ಲ. ಏನಕ್ಕೆ ಅಂದರೆ ನಮ್ಮ ಇಂಡಸ್ಟ್ರಿಲಿ ಗಾಸಿಪ್ ಅಂತೀವಲ್ಲ, ಅದು ಹೇಗೆ ಸ್ಪ್ರೆಡ್ ಆಗಿಬಿಡುತ್ತೆ ಅಂದರೆ, ಅಂಜನ್ ಅನ್ನೋನು ಬದುಕಿದಾನ, ಏನೋ ಆಕ್ಸಿಡೆಂಟ್ ಆಗೋಯ್ತಂತೆ, ಹೋಗ್ಬಿಟ್ಟಿದ್ದಾನೇನೋ ಅಂತ ಅನ್ಕೊಂಡೆ, ಏನೋ ಕಾಲೇ ಮುರಿದೋಗಿದೆ ಅಂತ ಅನ್ಕೊಂಡೆ ಅಂತ ರೂಮರ್ಸ್ ಹಬ್ಬಿಸ್ಬಿಟ್ಟಿದ್ರು. ನಾನು ಅದಕ್ಕೆ ಏನಾಯ್ತು ಈ ಥರ ಎಲ್ಲ ಮಾತಾಡ್ಬಿಟ್ಟಿದಾರಲ್ಲ ಅಂತ ಅನ್ನಿಸ್ತು. ಯಾರು ಹೇಳಿರ್ಬೋದು? ಯಾಕಂದ್ರೆ ನಾನು ಜಾಸ್ತಿ ಅದನ್ನ ಈಚೆ ಕಡೆ ಬಿಟ್ಟಿಲ್ಲ. ಒಂದಷ್ಟು ಜನ ನನ್ನ ಕ್ಲೋಸ್ ಫ್ರೆಂಡ್ಸ್ಗಳು ಮಾತ್ರ ನಾನು ಹಾಸ್ಪಿಟ್ಲಿಗೆ ಬಂದಿದ್ದು, BGS ಅಲ್ಲಿ ಅಡ್ಮಿಟ್ ಆಗಿದ್ದೆ. ಅದೇ ಟೈಮ್ಗೆ ಈ ಥರ ಇದೇನಪ್ಪ ದರ್ಶನ್ ಸರ್ ಹಿಂಗಾಗೋಯ್ತಲ್ಲ ಅಂದ್ರೆ, ಮನುಷ್ಯನಿಗೆ ಕಷ್ಟ ಕಾಲದಲ್ಲಿ ಆಗ್ಬೇಕಂತೆ, ಸುಖವಾಗ ಇದ್ದಾಗ ಆಗ್ಲಿಲ್ಲ ಅಂದ್ರೂ ಕಷ್ಟಕ್ಕೆ ನಾನು ಆಗಕ್ಕಾಗ್ತಾ ಇಲ್ವಲ್ಲ ಬಾಸ್ಗೆ ಅಂತ ಹೇಳಿ ಏನ್ ಮಾಡೋದು ಅಂತ ಅನ್ಕೊಂಡೆ. ಸರಿ, ನಾನು ಹಾಸ್ಪಿಟ್ಲಲ್ಲೇ ಇದ್ದೆ, ಯಾಕಂದ್ರೆ ನನ್ಗೆ ಎರಡೂ ಕಾಲು ನಡಿಯಕ್ ಆಗ್ತಾ ಇಲ್ಲ. ಫುಲ್ಲು ನನ್ನನ್ನ ಎತ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು ಸ್ಟ್ರೆಚರಲ್ಲೇ ಕರ್ಕೊಂಡು ಹೋಗ್ಬೇಕು, ವೀಲ್ ಚೇರಲ್ಲೂ ನಾನು ಕುತ್ಕೊಳಕ್ ಆಗಲ್ಲ, ಯಾಕಂದ್ರೆ ಕಾಲಿಗೆ ಪೂರ್ತಿ ಫ್ಲಾಬ್ ಹಾಕ್ಬಿಟ್ಟಿದ್ದಾರೆ ನನಗೆ. ಸರಿ, ದರ್ಶನ್ ಸರ್ ಮೇಲ್ಗಡೆ ಇದ್ದಾರೆ ಅಂತ ನನಗೆ ಗೊತ್ತಾಯ್ತು. ನಾನು ಕೆಳಗಡೆ ಫ್ಲೋರಲ್ಲಿದ್ದೆ, ಮೇಲ್ಗಡೆ ಫ್ಲೋರಲ್ಲಿ ದರ್ಶನ್ ಸರ್ ಬಂದಿದ್ರು ಅಂದೆ, ಬೋನು L1 L5 ಇದಾಗಿದೆ ಅಂತ. ಅಯ್ಯ ಥೂ ಏನಪ್ಪ ದೇವ್ರೆ ಅಂದ್ಬಿಟ್ಟು ನನ್ನ ವೈಫ್ಗೆ ಹೇಳ್ದೆ, ಇದು ದರ್ಶನ್ ಸರ್ ನಾನು ನೋಡ್ಬೇಕಲ್ಲ ಹೇಗೆ ಅಂದಾಗ, ಇಲ್ಲ ಕಣೋ ಡಾಕ್ಟರ್ನ ಕೇಳಬೇಕು ಅಂತ ಹೇಳಿ ಡಾಕ್ಟರ್ ಬಂದಾಗ ಕೇಳಿದೆ, ಡಾಕ್ಟರ್ ಇದು ನಾನು ಏನೂ ಮಾತಾಡಲ್ಲ, ಜಸ್ಟ್ ಅವ್ರ ಮುಖ ಆದರೂ ನಾನು ನೋಡ್ತೀನಿ, ಒಂದು ಸ್ವಲ್ಪ ಒಂದೇ ಒಂದು ನಿಮಿಷ ನನಗೆ ತೋರಿಸ್ತೀರಾ, ನಾನು ನೋಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿದೆ. ಇಲ್ಲಪ್ಪ ಆ ರೀತಿ ಆಗಲ್ಲ, ಅವ್ರು ಇನ್ನೊಂದು ವಿಚಾರಣೆಯಲ್ಲಿ ಇರಬೇಕಾದ್ರೆ ನಾವು ಹೋಗಿ ಮಾತಾಡೋಂಗಿಲ್ಲ ಏನೂ, ಅವ್ರು ನಾರ್ಮಲಾಗಿ ಬಂದ್ಬಿಟ್ಟಿದ್ದೀರ ನಾನು ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೆ ಅಂತ ಹೇಳಿದ್ರು. ಏನು ಹತ್ರ ಇದ್ರು ನನ್ನ ಕೈಯಲ್ಲಿ ಆಗ್ಲಿಲ್ವಲ್ಲ ಅನ್ನೋದು ಸಖತ್ ಬೇಜಾರಾಗೋಯ್ತು. ಆಮೇಲೆ ನಮ್ಮ ವೈಫ್ ಅದಕ್ಕೆ ನೀನು ಏನಕ್ಕೂ ಅಳ್ತಾ ಇದೀಯಾ, ನಿನಗೆ ನಿನ್ನ ಮನ್ಸಿಗೆ ಅನ್ಸಿರುತ್ತಾ ಅವರು ತಪ್ಪು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇಲ್ಲಮ್ಮ, ಅವ್ರು ಆ ರೀತಿ ಮಾಡಿರೋದಕ್ಕೆ ಚಾನ್ಸೇ ಇಲ್ಲ, ಯಾಕಂದರೆ ನಾನು ದರ್ಶನ್ ಸರ್ನ ನಾನು 2000ಇಂದ ನಾನು ನೋಡ್ಕೊಂಡು ಬಂದಿದ್ದೀನಿ. ಅದಾದಮೇಲೆ ಇವಾಗ ರೀಸೆಂಟಾಗೆ ನಾನು ಆ ಕಡೆ ಅವ್ರ ಮನೆ ಹತ್ರ ಹೋಗೋಕ್ಕಾಗಲಿಲ್ಲ. ಏನಕ್ಕೆ ಅಂದರೆ ನಮ್ಮ ಮದರ್ ಡೆತ್ ಆದರು 2020ಲಿ, ಆಮೇಲೆ ಲಾಕ್ಡೌನ್ ಆಗೋಯ್ತು. ಆ ಬ್ಯುಸಿಲಿ ನನಗೆ ಒಂಥರ ಏನು ಮಾಡಬೇಕು, ಲೈಫನ್ನು ಹೇಗೆ ಡಿಸಿಷನ್ ತೊಗೋಬೇಕು ಅನ್ನೋದೇ ನನಗೆ ಕನ್ಫ್ಯೂಸ್ ಆಗೋಯ್ತು. ಆಫ್ಟರ್ ಲಾಕ್ಡೌನ್ ಆದಮೇಲೆ ನಾನು 3 ಸಿನಿಮಾ ಬೇರೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ಹೊಸ ಡೈರೆಕ್ಟ್ರು ಪ್ರೊಡ್ಯೂಸರ್ಗಳ ಜೊತೆ ನಾನು ಮಾಡ್ಕೊಂಬಂದ್ಬಿಟ್ಟೆ. ಈ ಹೋದ ವರ್ಷ ನಾನು ಸಿನಿಮಾನೇ ಮಾಡೋಕ್ಕಾಗಿಲ್ವಲ್ಲ, ಅಥವಾ ನನ್ನ ಲೈಫ್ ಈ ಥರ ಆಗೋಯ್ತಲ್ಲ, ಮತ್ತು ಏನು ದರ್ಶನ್ ಸರ್ಗೂ ಈ ಥರ ಹಿಂಗಾಗೋಯ್ತಲ್ಲ, ಯಾವ ರೀತಿ ಇದ್ರು, ಏನಾಗಿರ್ಬೋದು? ಯಾಕಂದರೆ ಅವರು ಬಂದು ಎಲ್ಲೂ ಮಾಧ್ಯಮದಲ್ಲಿ ಮಾತಾಡಿಲ್ಲ, ಈ ಥರ ಪ್ರಾಬ್ಲಮ್ ಆಯಿತು ನನಗೆ, ನನ್ನ ಈ ಥರ ತಪ್ಪು ಮಾಡಿಲ್ಲ ಅಂತ ಏನು ನಮ್ಗೆ ಗೊತ್ತಾಗ್ಲಿಲ್ವಲ್ಲ, ಏನು ಆನ್ಸರ್ ಕೊಡಬೇಕು ಅನ್ನೋದೊಂದು ವಿಡಿಯೋ ಮೂಲಕನೂ ನಾನು ಮಾತಾಡೋಕ್ಕಾಗಲಿಲ್ಲ. ಅದು ನನಗೆ ತುಂಬ ಕಾಡ್ತಾ ಇತ್ತು. ಇಲ್ಲ, ಅವ್ರು ಆಚೆ ಬಂದಾದ್ಮೇಲಾದ್ರೂ ಅಟ್ಲೀಸ್ಟು ಅವರು ನಿರಪರಾಧಿ ಅಲ್ಲ. ಆವಾಗ ಅವ್ರ ಮನೆ ಹತ್ರ ಹೋಗಿ, ಅಣ್ಣ ಸಾರಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನ್ಗೆ ಈ ಥರ ಹಿಂಗೆ ಪರಿಸ್ಥಿತಿ ಇದೆ, ಕಾಲ ಆಪರೇಷನ್ ಆಗಿ ರಾಡ್ ಹಾಕಿದ್ದಾರೆ, ಇವಾಗ ಹೇಗಿದ್ದೀರಾ ಅಂತ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಇದೆ ನನಗೆ ಇವತ್ತಿಗೂ ಅದು ಮನಸ್ಸಲ್ಲಿದೆ. ಬಟ್ ಅವರು ಸಿಗ್ತಾ ಇಲ್ಲ.